ಹೆಚ್ಚಿನ ನಟ ನಟ ರಾಕ್ಷಸ ಡಾಲಿ ಧನಂಜಯ ಮೇಲೆ ಬರಬೇಕು ಅವ್ರು ಏನೋ ಅರ್ಥ ಮಾಡ್ಕೊಂಡು ಇಲ್ಲಿಂದಲೇ ನಗಕ್ಕೆ ಶುರು ಮಾಡಿದ್ದಾರೆ ಡಾಲಿ ಧನಂಜಯ ಅವರೇ ಕೋಟಿ ಸಿನಿಮಾದ ಟ್ರೈಲರ್ ಅಲ್ಲಿ ಬಹಳ ಅದ್ಭುತವಾಗಿ ನಿಮ್ಮಲ್ಲಿರೋ ಆ ನಟ ರಾಕ್ಷಸ ಪ್ರತಿಯೊಂದು ಸಿನಿಮಾದಲ್ಲಿ ಹೇಗೆ ಆಚೆ ಬಂದಿದ್ದರು ಇಲ್ಲೂ ಕೂಡ ಅದೇ ಟ್ರೈಲರ್ ಅಲ್ಲಿ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ ಆಲ್ ನಿಮಗೆ ನೀವು ಹಿಂದೆ ಮಾಡಿರೋ ಎಲ್ಲ ಸಿನಿಮಾಗಳಲ್ಲಿ ನೀವು ಆ ಪಾತ್ರದಲ್ಲಿ ಅಭಿನಯಿಸಿದಿರಾ ಅಂತ ಹೇಳಿ ಅನ್ಸಿಲ್ಲ ಆ ಪಾತ್ರಗಳಲ್ಲಿ ನೀವು ಜೀವಿಸಿದಿರಾ ಅಂತ ನಮ್ಗೆ ಅನ್ಸುತ್ತೆ ಅದೇ ರೀತಿ ಈ ಕೋಟಿ ಟ್ರೈಲರ್ ನೋಡಿದಾಗ್ಲು ಹಂಡ್ರೆಡ್ ಪರ್ಸೆಂಟ್ ಯಾವ ನೀವು ಒದಗಿಸಿದಿರಾ ಚಿತ್ರದ ಮೇಲೆ ನಿರೀಕ್ಷೆ ಹೆಚ್ಚಾಗಿದೆ ಕ್ಲಾಸ್ ಮಾಸು ಎರಡು ಎಲಿಮೆಂಟ್ಸ್ ಇದೆ ಒಬ್ಬ ಡ್ರೈವರ್ ಪಾತ್ರ ಜನ ಯಾಕೆ ಕೋಟಿ ಸಿನಿಮಾನ ನೋಡ್ಬೇಕು ಸರ್ ಕೋಟಿ ಒಂದಿನ ಸಾವಿರ ಕೇಳಿದ್ರು ಕೋಟಿಯಿಂದ ಸಾವಿರ ಸೌತನ್ ಮಾತಾ ಬರೀ ಮಾತ್ರ ಹುಡುಗಿಯ ಒಂದು ಸಿಗಲ್ಲ ಅದಕ್ಕೆ ಕೊಟ್ಟು ನೋಡಬೇಕು ಹೊಸ ಪಾತ್ರ ಹೊಸ ಕತೆ ಯಾವಾಗಲೂ ಸಿನಿಮಾಗಳಲ್ಲಿ ಕಾಂಟೆಂಟ್ ಹುಡುಕ್ತಾನೆ ಇರ್ತೀವಿ ಕತೆ ಬೇಕು ಕಥೆ ಬೇಕು ಕಥೆ ಬೇಕು ಅಂತ ನಾನು ಒಬ್ಬ ನಟನಾಗಿ ನಿರ್ಮಾಪಕನಾಗಿ ಯಾವಾಗಲೂ ಕಥೆ ಬೇಕು ಕಥೆ ಬೇಕು ಅಂತ ಹುಡುಕ್ತಾನೆ ಇರ್ತೀನಿ ಅದರಲ್ಲಿ ಕೆಲವೊಂದು ಕಥೆಗಳು ತುಂಬಾ ಕಾಡ್ತವೆ ನನ್ಗೆ ಆ ಇಷ್ಟ ಆಗಿದ್ದ ಕಥೆಗಳ ಬಗ್ಗೆ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನಾನು ಮಾತಾಡ್ತಾ ಇರ್ತೀನಿ ಅದೇ ತರ ಕೋಟಿ ಕತೆ ಕೇಳಿದಾಗಲೂ ಆಗಲೇ ಕಾರ್ತಿಕ್ ಅವರು ಹೇಳ್ತಾರೆ ಕಾರ್ತಿಕ್ ಯೋಗಿ ಸಿಗ್ತಾಗೆಲ್ಲ ಅದು ಚೆನ್ನಾಗಿದೆ ಬರ ಸಕಾತಕ್ಕೆ ಬರದಿದ್ದಾರೆ ನಾನು ಮಾಡ್ಬೇಕು ಮಾಡ್ಬೇಕು ಮಾಡಬೇಕು ಅಂತ ಸೊ ಅಷ್ಟು ಕಾಡಿದ ಕಥೆ ಇದು ಅಂಡ್ ಕೋಟಿ ಕೋಟಿ ಅಂದರೆ ನಾನು ಒಬ್ಬ ಮಾತ್ರ ಕೋಟಿ ಅಲ್ಲ ನನಗೆ ಕೋಟಿ ಕತೆ ಕೇಳಿದಾಗ ನಾನು ಟೀಸರ್ ಟೀಸರ್ ಕೇಳಿದಂಗೆ ಐ ಥಿಂಕ್ ಎಲ್ಲರೂ ಕೋಟಿ ನೀವು ಇರೋರಿ ಅದು ಸಿನಿಮಾ ನೋಡ್ತಾ ಗೊತ್ತಾಗುತ್ತೆ ಕೋಟಿಯ ಬದುಕಿನ ಈವೆಂಟ್ಸ್ಗಳು ಕಿಚ್ಕೊಡ್ತಾ ಹೋದಂಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಓಕೆ ಇದು ನಾನು ಅಂತ ಹೇಳಿ ಎಲ್ರಿಗೂ ನಾನು ಹೇಳ್ತಿರೋದು ಮಿಡ್ಲ್ ಕ್ಲಾಸ್ ಹೀರೋಸ್ ಅಂತ ಏನು ಕರಿತೀವಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಬದುಕುಗಳಿಗೆ ತುಂಬ ಕನೆಕ್ಟ್ ಆಗುವಂಥ ಸಿನಿಮಾ ನಾನು ಅಂದ್ಬಿಟ್ಟು ಬರೀ ಇದು ಬರೀ ಮಿಡಿಲ್ ಕ್ಲಾಸ್ ಸಿನಿಮಾ ಅಂತ ಅಲ್ಲ ಎಲ್ಲರ ಸಿನಿಮಾ ನಿಮಗೆ ರಸ್ತೆಯಲ್ಲಿ ಓಡಾಡದ ಒಂದ್ ಸಣ್ಣದಾಗಿ ಎರಡು ಗಾಡಿಗಳು ಟಚ್ ಮಾಡಿಕೊಂಡು ಒಂದ್ ಇಬ್ರು ಹೊಡೆದಾಡ್ತಿರ್ತಾರಲ್ಲ ಅದ್ರಲ್ಲಿ ನಾವು ಒಳಗಡೆ ಕುತ್ಕೊಂಡು ಅನಸ್ತಾ ಇರುತ್ತೆ ಮೂವ್ ಹೊಡೆದಾಡ್ತಿದಾರೆ ಮೂಡಬಹುದಲ್ಲ ಇಮಿಡಿಯೇಟ್ ಆಗಿ ಮುಂದಕ್ಕೆ ಹೋಗ್ಬಿಡ್ಬೋದಲ್ಲ ಅಂತ ಬಟ್ ಅವ್ರು ಯಾಕಷ್ಟು ಹೊಡೆದಾಡ್ತಿರ್ತಾರೆ ಅನ್ನೋದು ಅವ್ರಿಬ್ರಿಗೆ ಮಾತ್ರ ಗೊತ್ತಿರುತ್ತೆ ಅವ್ರ ಬದುಕಲ್ಲಿ ಅಹ್ ಅವರ ಗಾಡಿ ಮೇಲಾಗೋ ಒಂದು ಸಣ್ಣ ಮಾರ್ಕ್ ಅಥವಾ ಅದರಿಂದ ಆಗೋ ಇಂಪ್ಯಾಕ್ಟ್ ಅವತ್ತಿನ ಖರ್ಚು ಅವತ್ತಿನ ದುಡಿಮೆ ಎಲ್ಲ ತುಂಬಾ ಡಿಫ್ರೆನ್ಸ್ ಹಾಗಾಗಿ ಟ್ರಾಫಿಕಲ್ ಇಂಪ್ರೂವ್ ಓಡಾಡ್ತಾ ಇರ್ತಾರೆ ಈ ತರ ನಿಮಗೆ ದಿನನಿತ್ಯದ ಬದಲಲ್ಲಿ ತುಂಬಾ ವಿಷಯಗಳನ್ನ ನೋಡ್ತಾ ಇರ್ತೀರ ಹಂಗಾಗಿ ಕೋಟಿ ತುಂಬಾ ಕನೆಕ್ಟ್ ಆಗುತ್ತೆ ಅಂಡ್ ಸಿನಿಮಾ ಡೆಫಿನೆಟ್ಲಿ ಇವಾಗ ಎಲ್ಲ ಇಂಟರ್ವ್ಯೂಗಳಲ್ಲೂ ಒಂದು ಪ್ರಶ್ನೆ ಕೇಳ್ತಾನೆ ಇದ್ರು ಇಂಡಸ್ಟ್ರಿಯ ಇವತ್ತಿನ ಫೇಸ್ ಬಗ್ಗೆ ನಾನು ಎಲ್ಲ ಕಡೆ ಹೇಳ್ತಾ ಇದ್ದೀನಿ ಹೋಗಬೇಕು ಅಂತ ಅದು ಕೋಟಿ ಮೂಲಕ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ ಒಂದು ಒಳ್ಳೆ ಟೀಮ್ ಆಗಿ ನಾವು ಖಂಡಿತ ಪ್ರಾಮ್ ಮಾಡ್ತೀವಿ ತುಂಬಾ ಒಳ್ಳೆಯ ಕಂಟೆಂಟ್ ಜೊತೆ ಬರ್ತಾ ಇದ್ವಿ ಥಿಯೇಟರ್ ಬನ್ನಿ ಅಂಡ್ ಪ್ರತಿ ಸಿನಿಮಾದಲ್ಲೂ ನಟರು ನಿರ್ಮಾಪಕರು ವಿತರಕರು ಎಲ್ಲರೂ ತುಂಬಾ ಅದ್ಭುತವಾಗಿ ಭಾಗಿಯಾಗಿ ಸಿನಿಮಾನ ಓನ್ ಮಾಡಿ ಸಿನಿಮಾಗಳನ್ನ ರಿಲೀಸ್ ಮಾಡಿದಾಗ ಅದೆಲ್ಲರೂ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅದು ನಮ್ಮ ಮತ್ತೆ ಕೆ ಆರ್ ಜಿ ಕಾಂಬಿನೇಷನ್ ಆಗಲಿ ಎಲ್ಲವೂ ಅಥವಾ ನಮ್ಮ ಮತ್ತೆ ಕಲರ್ಸ್ ಚಾನಲ್ ಅಲಯನ್ಸ್ ಇರಲಿ ನಮ್ಮ ಬಡವರ ಗ್ರೂಪ್ ಅಲ್ಲಿ ಸಿನಿಮಾ ಜೊತೆ ಪರಮರ್ ಜೊತೆ ಎಲ್ಲವೂ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಾಗ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾಗಳು ಮತ್ತೆ ಜನ ಬಂದಿದ್ದಾರೆ ಸೊ ಕೋಟಿಲು ಅದು ಆಗುತ್ತೆ ಅಂತ ಹೇಳಿ ನಂಬ್ತೀನಿ ಅಂಡ್ ನಮ್ಮ ಪ್ರದರ್ಶನ್ ಥಿಯೇಟರ್ಸ್ ಕೂಡ ಸಿನಿಮಾನ ಓನ್ ಮಾಡಿಕೊಳ್ಳಿ ನಿಮ್ಮ ಮೂರು ಊರುಗಳಲ್ಲಿ ಸಿನಿಮಾ ಚೆನ್ನಾಗಿ ಪ್ರಮೋಟ್ ಮಾಡಿ ಜನಗಳಿಗೆ ಸಿನಿಮಾ ತಲುಪಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ ಕರ್ನಾಟಕ ಜನತೆಗೆ ದಯವಿಟ್ಟು ಬನ್ನಿ ಖಂಡಿತ ಮತ್ತೊಂದು ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್ ನಾವು ಪ್ರಾಮಿಸ್ ಮಾಡ್ತೀವಿ ನಿಮ್ಮ ಒಳ್ಳೆಯ ಅನುಭವನ ಥಿಯೇಟರ್ ಅಲ್ಲಿ ಕೊಡ್ತೀವಿ ಅಂಡ್ ಥ್ಯಾಂಕ್ ಯು ಮೀಡಿ ತಂಡಕ್ಕೆ ನಿರ್ದೇಶಕರಿಗೆ ಕಲಾವಿದರಿಗೆ ತರಾಮಗೆ ಎಲ್ರಿಗೂ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ ಪತ್ರಿಕಾ ಮಾಧ್ಯಮಕ್ಕೆ ಎಲ್ರಿಗೂ ತುಂಬ ಡಿಟೇಲ್ ಆಗಿ ಥ್ಯಾಂಕ್ಸ್ ಹೇಳಬೇಕು ಸಿನಿಮಾ ಬಗ್ಗೆ ಮಾತಾಡ್ತಾ ಅದನ್ನ ಸಕ್ಸಸ್ ಬಿಟ್ಟಲ್ಲಿ ಡೆಫಿನೆಟ್ಲಿ

ಎಲ್ಲ ವೇದಿಕೆಲ್ಲ ಕೇಳಿದ್ರೆ ಮಾಡಿದ್ದಾರೆ ಅಂತ ಪ್ರಮಾಣ ಮಾಡಿದಂತಾನೆ ಕೋಟಿ ಕೋಟಿ ಚೆನ್ನಾಗ್ ಆಗ್ಲಿ ಪಕ್ಕ ಚೆನ್ನಾಗ್ ಆಗಲಿ ಅಂದ್ರೂ ಬಿಡಲ್ಲ ತಾರಮಾನ ಮನೆ ಮಾಡಿಸ್ಕೊಡ್ತಾರೆ ತಾರಮಾನ ಆಗ್ಲಿ ಹೇಳೋ ನಂದು ತಾರು ಇದು ಆಟ್ರಿಕ್ ಕಾಂಬಿನೇಷನ್ ಬಡವರಲ್ಲಿ ಸೂಪರ್

ಬಟ್ಟೆ ಬಟ್ಟೆಗಟ್ಟೆಲ್ಲ ಹಾಕೊಂಡು ವ್ಯವಸ್ಥೆ ಮಾಡಿ ಸಿಕ್ಕಿ ಒಂದು ಸಿಗಾಕೊಂಡ್ ಬರ್ತಾ ಇದ್ರು ಇವಾಗ ಚೆನ್ನಾಗೇ ಕಾಣ್ಬೇಕು ಅಂತ ಎಲ್ಲ ಕಂಪಲ್ಸನ್ಸ್ ಎಲ್ಲ ಬರ್ತಾ ಹೀಗೆಲ್ಲ ಹಾಕೊಂಡು ಓಡಾಡ್ಬೇಕು ನೋಡಿ ಏನು ಏನು ಬಟ್ಟೆ ಹಾಕಬೇಕಪ್ಪ ಯಾರ ಹಾಕೋನ್ ಸಿಕ್ಕಿದ್ದು ಸಿಗಾಕೊಂಡು ಓಡಾಡೋದು ಚಂದ ಆಲ್ ದ ಬೆಸ್ಟ್ ಕೋಟಿ ಸಿನಿಮಾದ ಟ್ರೈಲರ್ ನೋಡಿದ್ಮೇಲೆ ಸಿನಿಮಾದ ಬಗ್ಗೆ ನಿರೀಕ್ಷೆ ಸಾಕಷ್ಟು ಜಾಸ್ತಿ ಆಗಿದೆ ಕ್ಲಾಸ್ ಪಾಸ್ ಎರಡು ಶೇಖರು ನಿಮ್ಮನ್ನ ನಾವು ಕಂಡುಕೊಳ್ಳೋದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ ಜೂನ್ ಹದಿನಾಲ್ಕನೇ ತಾರೀಕು ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತಾರೆ ಕೋಟಿ ಸೂಪರ್ ಹಿಟ್ ಆಗುತ್ತೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಸರ್ ಥ್ಯಾಂಕ್ ಯು ವೆರಿ ಮಚ್ ಚಿತ್ರದ ಕ್ಯಾಪ್ಟನ್ ಆಫ್ ದ ಶಿಫ್ಟ್ Pentru că se mai dai mai medicamenți vă voi conta ce